ಗೊಂದಲ ಮಾಡೋದು ಅದನ್ನ ಹೇಳೋದು ಅದು ನಾವೊಂದು ಸಾಕ್ಷಿ ಸಾಕ್ಷಿ ಆಶೆ ಮಾಡೋ ಅಂತಕಿಗೆ ಬರುತ್ತೆ ಅದು ಅದಕ್ಕೋಸ್ಕರ ಅಲ್ಲ ಅಲ್ಲ 36 ವರ್ಷ ಅದು ಇದೆಯೇ ಇಗ್ಲೂ ಅದು ಇದೆ ಇದೇ ಅದಿದೆ ಅದು ಯಾವ ಅಂತ ಕೇಳಬೇಕು ಅಲ್ಲ ಅಲ್ಲ ಓಕೆನಾ ಅದ್ಯಾವುದೋ ನಾವು ಎಲ್ಲಾ ರೀತಿಯಲ್ಲಿ ಯಾವ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀರಿ ಅದ್ರ ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡ್ತೀವಿ ಅಲ್ಲೇ ಉತ್ತರ ಕೊಡ್ತೀವಿ ಅಲ್ಲೇ ಎಸ್ ಎಸಟಿ ಗೆ ಕೊಡ್ತೀವಿ ಎಸ್ ಟಿ ಅವರು ತಮೀಯೆ ಕೊಡ್ತಾರೆ ಇಲ್ಲ ನಮಗೆ ಕೊಟ್ರೆ ನಾವು ನಿಮಗೆ ಕೊಡ್ತೀವಿ ಸರಿಯಾಗಿ ನೀವು ಎರಡನೇ ದೂರದಾರ ಅಲ್ವಾ ಹೌದು ಸರ್ ನೀವು ಮಾಸ್ಕ್ ಹಾಕೊಂಡಿಲ್ಲ ಸರ್ ಸರ್ ನಾವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್ ನಾನು ಭಾರತ ದೇಶ ದೇಶದ ಪ್ರಜೆ ಭಾರತ ದೇಶ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕ ಓಡಾಡುವ ಹಕ್ಕಿದೆ ಇದ್ದೀನಿ ಅದು ನನಗೆ ಕೇಳ್ಬೇಕು ಸ ನಾನೇವಿ ತಮ್ಮ ಹಾಕ್ಬೇಕು ಸರ್ ನಾನೊಬ್ಬ ಹೋರಾಟಗಾರನ ನಾಲ್ನೊಬ್ಬನಿಗೆ ಧಮಕಿ ಹಾಕಿ ನೋಡಿದ್ರಿ ಸರ್ ನೋಡಿ ಸರ್ ನಾನು ಧಮಕಿ ಹಾಕಿರೋದಲ್ಲ ನಾನು ಸ್ಟೇಟ್ಮೆಂಟ್ ತಗೋಣ ಸರ್ ಹೇಳಿ ಸರ್ ಅಂತ ನಿಮ್ಗೆ ಎಷ್ಟು ಜನ ನನಗೆ ಯಾವ ತರ ಎದುರಿಸೋದು ನಾನು ಹೇಳಿಲ್ಲ ಪ್ಲೇಸ್ ನಾನು ಹೇಳಿಲ್ಲ ನೀವು ಹೇಳಿದ ಪ್ಲೇಸ್ ತೋರಿಸಿ ಇಲ್ಲ ತೋರಿಸಿ ಅಂತ ಹೇಳಿದ್ರು ಇವಾಗ ಬೇಡ ಅಂತ ಹೇಳಿದ್ದಾರೆ ಅದು ತನಿಖೆ ಅಂತ ಹೇಳಿದೆ ನನ್ನ ಏನು ಮಾಹಿತಿ ಬೇಕು ಎಲ್ಲ ಎಲ್ಲವನ್ನು ತಕೊಂಡಿದ್ದಾರೆ ಮತ್ತೆ ಅದರೊಟ್ಟಿಗೆ ಯಾರು ಯಾರು ಇದ್ದಾರೆ ಅವರ ಮಾಹಿತಿಯನ್ನು ನಾವು ಅವರಿಗೆ ನೀಡಿದೀವಿ ಅವ್ರನ್ನು ಕರೆಸಿ ಇದನ್ನು ಅವರಿಂದಲೂ ಸರಿಯಾದ ಉತ್ತರ ಪಡೆದು ಸತ್ಯಾಸತ್ಯ ಘಟನೆ ಎಂಬುದನ್ನು ಎಚ್ ಐ ಟಿ ಅವರಿಗೆ ಖಾತ್ರಿ ಆದರೆ ಅದನ್ನು ತನಿಖೆ ಮಾಡಿ ಅಲ್ಲಿ ಪ್ರಕರಣ ದಾಖಲಾಗಿ ಮುಂದುವರಿಸ್ಬೋದು ಇಲ್ಲ ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರೋದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನು ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ ಇವತ್ತು ಬಂದಿದ್ದ ಸರ್ ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತ ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆ ಆಗಿರೋದು ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಇವ ಇದ್ದಾರೆ ಅಂದರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಿಕೆ ಆಗ್ತಾ ಇರಲ್ಲ ಹೇಳಿದರೆ ಇವರು ಕೊಲ್ಲನ ಆಗ್ತಾ ಇತ್ತು ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿರಲಿಲ್ಲ ಆದರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ ಐ ಡಿ ಐಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅದರಿಂದ ಓಪನ್ ಆಗಬೇಕು ಇವಾಗ ಇಲಾಖೆಯವರು ಕರೆಯುವಾಗ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಯಾರ್ಯಾರು ಆ ಪದ್ಮ ಹೆಣ್ಮಗಳನ್ನು ಗಿಡ್ನ ಮಾಡಿರೋದು ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದ್ದೀವಿ ಸರ್ ನನ್ನ ನನ್ನ ಕಳಿಸಿದ್ದಾರೆ ಅದರ ಸ್ಟೇಟ್ಮೆಂಟ್ ಅವ್ರು ತಗೊಂಡಿದ್ದಾರೆ ಅದು ಹೇಳಿಲ್ಲ ಸರ್ ನಮ್ಮ ನಮ್ಮ ಹತ್ರ ಏನು ಕೇಳ್ತೀವಿ ಅದನ್ನು ಕೊಡ್ತಾರೆ ಆ ಹೇಳಿಕೆ ಕೊಡ್ತಾರೆ ಅಲ್ಲ ಇವಾಗ ಎಸ್ ಬರ್ಬೇಕು ಅದಕ್ಕೋಸ್ಕರ ವೈಟ್ ಮಾಡ್ತಾ ಇದ್ದೀವಿ ಎಸ್ ಪಿ ಅವ್ರು ಬರ್ತಾ ಇದ್ದಾರೆ ಸರ್ ನ್ಯಾಯಾಲಯ ಅಂದ್ರೆ ಇವಾಗ ತುಂಬಾ ಜನ ತುಂಬಾ ಜನಕ್ಕೆ ಡೌಟ್ ಇದೆ ಎಸ್ ಐ ಟಿ ಅವರು ತಗೊಳ್ಬಹುದಾ ಇಲ್ವಾ ಅಂತ ಅಂದ್ರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ ಯಾವುದೇ ಕಾರಣಕ್ಕೂ ಈ ಪ್ರಕಾರ ನ್ಯಾಯಾಲಯಕ್ಕೆ ಹೋಗಿಲ್ಲ ಇದು ಐ ಟಿ ಇದು ಸಿ ಐದು ಮದ್ಮೇಲ ಸಿ ಡಿ ತನಿಖೆಯಲ್ಲಿ ಎಂಡ್ ಆಗಿದೆ ಅದಕ್ಕೋಸ್ಕರ ಇವರು ತಗೊಳ್ಬೇಕು ಸರ್ ಇವಾಗ ಈ ಒಂದು ತಂಡ ಅಂತ ತಂಡ ಅಂತ ಹೇಳಿದ್ರೆ ಸಿ ಡಿ ಅಂತ ಒಂದು ವ್ಯಾಲ್ಯೂ ಇರುವಂತ ತಂಡ ಇದು ಅದಕ್ಕೋಸ್ಕರ ತಗೊಳ್ಳಬೇಕು ತನಿಖೆ ಮಾಡಲೇಬೇಕು ಸರ್ ಸಾಕ್ಷಿಗಳು ಹೌದು ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟಿರು ಅವರೆಲ್ಲ ವರದಿಯನ್ನು ನಾವು ಯಾರು ಯಾರು ಎಂಬುದೆಲ್ಲ ಕೊಡ್ತೀವಿ ನಾವು ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ ಅವರು ಯಾವ ರೀತಿಯಲ್ಲಿ ನಮ್ಗೆ ಗೊತ್ತಿಲ್ಲ ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಇತ್ತು ಸರ್ ಲಾಡ್ಜ್ ಇದೆ ಅಂತ ಹೇಳಿ ಇನ್ನ ಹೇಳ್ತೀನಿ ಲಾರ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ ನಾವು ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇಲ್ಲ ಇದನ್ನು ಯಾರು ಇನ್ನು ಹೇಳ್ಬೇಡಿ ಇಲ್ಲ ಅವ್ರ ದೇವಸ್ಥಾನ ವಿರುದ್ಧ ಅಂದ್ರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ ಅವ್ರ ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ಇಲ್ಲ ಅಲ್ಲಿ ಅವರ ಹೆಸರು ಬೇಡ ಆ ತನಿಖೆಯಲ್ಲಿ ಬರ್ಲಿ ಎಸ್ ಸಿ ನೀವು ಲೋಡ್ಜ್ ಅದು ಬೇಡ ಸರ್ ಇವಾಗ ಸುಮ್ಮನೆ ನಾವ್ ಏನಕ್ಕೆ ನಾವ್ ಹೇಳಿ ಅದು ದೊಡ್ಡ ಗೊಂದಲ ಮಾಡೋದು ಅದ್ ತನಿಖೆಯಲ್ಲಿ ಬರ್ತದೆ ಅಲ್ಲ ಅಲ್ಲ ಸರಿ ಈಗ ಕಂಪ್ಲೇಂಟಲ್ಲಿ ಮಾಡೋದು ಅದನ್ನ ಹೇಳೋದು ಅದು ನಾವು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಒಂದ್ ಹಂತಕ್ಕೆ ಬರ್ತೀವಿ ಅದು ಅದಕ್ಕೋಸ್ಕರ ವರ್ಷದ್ ಈಗಲಾರ್ದೆ ಅದು ಇದ್ದೆ ಈಗಲೂನು ಅದಿದೆ ಈಗಲೂ ಇದೆಯಲ್ಲ ಅದಿದೆ ಅದು ಯಾವ್ದು ಅಂತ ಕೇಳ್ಬೇಕು ಎಲ್ಲಾ ರೀತಿಯಲ್ಲಿ ಯಾವ ಪ್ರಶ್ನೆ ನಾವು ಉತ್ತರ ಕೊಡ್ತಾ ಇದೀನಿ ಆ ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಿ ಅಲ್ಲೇ ಉತ್ತರ ಕೊಡ್ತೀವಿ ಅಲ್ಲೇ ಎಸ್ ಐ ಟಿ ಅವ್ರು ಕೊಡ್ತೀವಿ ಎಸ್ ಐ ಟಿ ಅವರು ತಮಿಳ್ ಕೊಡ್ತಾರೆ ಇಲ್ಲ ನಮಿಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೇವೆ ಸರ್ ಈಗ ನೀವು ಎರಡನೇ ದೂರದಾರ ಅಲ್ವಾ ಹೌದಾ ನೀವು ಯಾಕೆ ಮಾಸ್ಕ್ ಹಾಕೊಂಡಿಲ್ಲ ಸರ್ ನೀವು ಮಾಸ್ಕ್ ಸರ್ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್ ನಾನು ಭಾರತ ದೇಶ ದೇಶದ ಪ್ರಜೆ ಭಾರತ ದೇಶದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದ ಓಡಾಡುವ ಹಕ್ಕಿದೆ ಅದಕ್ಕೆ ನಾನು ಹೇಳ್ತಾ ಇದೀನಿ ಅದು ನನಗೆ ಕೇಳಬೇಕು ಸರ್ ಹಾ ಓಕೆ ನನಗೆ ಕೇಳಬೇಡಿ ನಾನು ಇವತ್ತು ದೂರ ಕೊಡ್ತಾ ಇದ್ದೀನಿ ಯಾಕಂದ್ರೆ ನಾಲ್ಕನೇ ತಾರೀಕಿನಿಂದ ಇಂದಿನ ತನಕ ಯಾರು ಯಾರು ನನ್ನ ಬೆನ್ನಿಗೆ ಯಾರು ಯಾರು ನನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್ ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ ಸರ್ ಅಲ್ಲ ಈಗ ನೀವು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ ಅವಾಗ ಜಯಂತೂರು ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ ಜಯಂತೂರು ಅವತ್ತು ನನ್ನ ಸಂತೂರು ಹುಟ್ಟೂರು ಕಳಮತ್ತಾಳು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಕಳಮತ್ತಡಕ ಮನೆಯಲ್ಲಿದ್ದೇನೆ ಅಂಗಳ ಗಲಾಟೆನಾಗ ನೀವು ಇರ್ಲಿಲ್ಲ ಹೇಳ್ತೀನಿ ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬ್ ಅಭಿ ಆತ್ಮೀಯ ಸಂತೋಷ ಗುಡ್ಲಾರಾಮ್ ಆತ್ಮೀಯರು ಸುದ್ದಿ ಸಿಕ್ಕಿತ್ತು ಮನೆಯಲ್ಲಿರುವಾಗಲೇ ಸುದ್ದಿ ಬಂದಿರೋದು ಅಲ್ಲಿ ಒಂದು ಟೀನು ಕುಡುದಿಲ್ಲ ಬಂದೆ ಬಂದ್ ನೇರವಾಗಿ ನಾನು ಬೆನಕ ಆಸ್ಪತ್ರೆಗೆ ಹೋದೆ ಅಂದ್ರೆ ಕಾರಲ್ಲಿ ಇತ್ತು ಕಾರ್ಯಾಪ್ಟಾಪ್ ಮತ್ತೆ ಏನಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ಅದಕ್ಕೆ ಬರ್ತೀನಿ ನಾನು ಅಲ್ಲಿಂದ ಬೆನಕ ಆಸ್ಪತ್ರೆ ಠಾಣೆ ಬರ್ತಾ ಇರುವ ಜನ ಸೇರಿದ್ರು ನನ್ನ ಹಿಫಾಲಿಸ್ತಾ ಇದ್ರು ಅಲ್ಲಿಂದ ನಾನು ನೇರವಾಗಿ ರ್ಗ ಪಾಂಗ್ಲ ಪಾಂಗ್ಲಾ ಆಗಿ ಸುತ್ತ ದೇವಸ್ಥಾನ ಮುಂದೆ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ ಕೆ ಆರ್ ಟಿ ಬಸ್ ಸ್ಟ್ಯಾಂಡ್ ಆ ರೀತಿಯಲ್ಲಿ ಉಜಿರಾಗಿ ತಿರುಗ ನಾನು ಹಾಸ್ಪಿಟಲ್ ಬಂದೆ ತಾವು ಹೇಳುವುದು ಕರೆಕ್ಟ್ ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ ನಾನೇ ನಿಮ್ಮ ತಾವೇ ಅಲ್ಲಿ ಅಷ್ಟೊಂದು ಸೇರುವಾಗ ಅವ್ರಿಗೆ ಹೇಳೋದು ನೋಡಿ ಅವರು ಕೆಲಸ ಮಾಡುವವರು ವರದಿಗಾರರು ಅವ್ರಿಗೆ ನಮಗೆ ಸಂಬಂಧ ಇಲ್ಲ ಅವ್ರು ಏನ್ ಮಾಡ್ ಮಾಡ್ಕೊಂಡು ಹೋಗ್ಲಿ ಅದಕ್ಕೆ ಸಹಕಾರ ಕೊಡಿ ಯಾರು ಏನು ಮಾಡ್ತೀವಿ ನಾನೇನಿ ನಂಬಿಕೆ ಬೇಕು ಸರ್ ನಾನೊಬ್ಬ ಹೋರಾಟಗಾರನ ನಾಲ್ನೊಬ್ಬನಿಗೆ ದಮಕಿ ನೋಡಿದ್ವಿ ಸರ್ ನೋಡಿ ಸರ್

ಆ ಒಂದ್ ಇಡೀ ಹೋರಾಟದ ನಾಯಕರು ಸ್ಟೇಟ್ ಚಾನಲ್ ನವರು ಸ್ಯಾಟಲೈಟ್ ಚಾನಲ್ ಅವರು ಧರ್ಮಸ್ಥಳ ಬೆಳ್ತಂಗಡಿ ಉಜಿರಾ ಎಲ್ ಸಿಕ್ಕರು ಹೊಡಿರಿ ಅಂತ ಹೇಳಿದ್ರಲ್ಲ ಅದು ಸರಿಯಾ ಗೇಟ್ ಎಲ್ಲ ಎಲ್ಲರೂ ಹೊಡೀನಿ ಅಂತ ಇದೆ ವಿಡಿಯೋ ನಮ್ಮತ್ರ ಹತ್ರ ನನಗೆ ಆಗಮನ ಬಂದಿಲ್ಲ ಅದು ಆತರ ಹೇಳ ತಿಮ್ರೋಡಿಯವ್ರು ಹೇಳಿದ್ರಲ್ಲ ನಾನು ಕೇಳ್ತೇನೆ ತಿಮ್ರೋಡಿಯವ್ರು ಹೇಳಿದ್ರೆ ಆಗಮನ ಹೇಗೆ ಇರ್ತಾರ ಸರ್ ಅದು ಹಾ ಬಂದ್ರೆ ನಾನು ಇಲ್ಲಿ ಬರ್ತಾ ಇರಲ್ಲ ಹೌದಲ್ವಾ ನೋಡಿ ಅಂತ ನಾನು ಕೇಳಿಸಿಲ್ಲ ತಪ್ಪದು ನಾನು ಅದನ್ನ ಹೇಳ್ತೀನಿ ಸ್ವಾಮಿ ಯಾರು ಬೇಕಾದ್ರೆ ಏನ್ ಬೇಕಾದ್ರೂ ಸುದ್ದಿ ಮಾಡ್ಲಿ ಆ ಭಗವಂತ ಇದ್ದಾನೆ ಸತ್ಯ ಇವತ್ತಲ್ಲ ಹೊರಗೆ ಬಂದೇ ಬರುತ್ತೆ ಕಣ್ಣು ತೆರೆದೇ ತೆರೆಯುತ್ತೆ ನಾವ್ ಹೇಳ್ತಾ ಇದೀವಿ ಯಾರು ಎಷ್ಟು ಬೇಗ ತ್ಯಜೋದ್ ಮಾಡ್ಲಿ ಇವತ್ತು ನನ್ನ ರೀತಿಯಲ್ಲಿ ನೋಡಿದ್ರೆ ಯಾವತ್ತೆ ಬಿಟ್ಟು ಹೋಗ್ಬೇಕಿತ್ತು ಅಷ್ಟೊಂದು ತೇಜೋದೇ ಆಗಿದೆ ಇವತ್ತು ಹೌದಾ ನಿಮ್ಗೆ ಸಹಿಯವಾಗ್ತೀರಾ ಯಾವ್ದು ನಿಮ್ಗೆ ಹಂಗ ನಾನು ಎಷ್ಟು ಜನ ಸರ್ ಹಂಗಾದ್ರೆ ನೀವೇ ಇಲ್ಲಿದ್ದಾರ ಅವರು ಬೆಳಿಗ್ಗೆ ಬಂದು ಮಾತಾಡಿಸಿದ್ರಪ್ಪ ಅವ್ರು ನನ್ನ ಬಗ್ಗೆ ಯಾತರ ಹಾಕಿದ್ರು ಸರ್ ಹಾಕ್ಲಿ ಸರ್ ಇವರೊಂದು ಅವರು ಅವ್ರು ಹಾಕ್ಲಿ ನನಗೆ ನಾನು ಅವತ್ತು ಹೇಳಿ ಸೋರ್ಣ ನಿಮಿಷ ಅವ್ರಿಗೆ ಹೇಳಿ ಆತ್ಮೀಯ ಭರತ್ ಆತ್ಮೀಯ ಅಂತ ಹೇಳದಿ ಕಲ್ಲಡ್ ಕಾಲೇ ಕಾರವಾರ ಅವನು ಆತ್ಮೀಯ ಅಂತ ಹೇಳಿದಿನಿ ರಾತ್ರಿ ಮಾತಾಡುದು ಬರ್ತವ್ರು ಬಂದ್ರು ಬರ್ತವ್ರಿಗೆ ತಿಳಿಸಿದೆ ನನ್ನ ವಿಷಯ ಇಲ್ಲ ಜಯ ಅಂತ ಸರ್ ಅಂತ ದಡ್ಡ ಅಲ್ಲ ಅಂತ ಹೇಳ್ದೆ ನಾನು ಅಂತ ದಡ್ ಕನ್ಸಿ ಹೇಳಿದ್ರೆ ತಪ್ಪಂತ ಹೇಳ್ಬೋದು ಅಥವಾ ಹೇಳ್ಬೋದು ಈಗ ಜಯಂತು ಅವ್ರೆಸ ಈಗ ಪದ್ಮಲತಾ ಅವರು ಕೇಸ್ ಇಲ್ಲಿಗೆ ತಗೋಬೇಕು ಬೇಡ ಒಂದ್ ನಾಲ್ಕು ಪ್ಲಾನ್ ಮಾಡ್ರೆ ಇಲ್ಲ ತಾಲ್ಕು ಕಚೇರಿ ಇದೆ ಸರ್ ಇಲ್ಲಿ ಒಂದು ಮಾಡೋ ಅಂತ ಪ್ಲಾನ್ ಮಾಡಿದೀನಿ ಉಪವಾಸ ನೀ ನಾನು ಉಪವಾಸ ಮಾಡಿದ್ವಿ ಒಂದ್ ಕಡೆ ಒಂದು ಆರು ದಿನ ಆರು ದಿನ ನೀರು ಏನು ಕಡೆ ಉಪವಾಸ ಮಾಡಿದ್ರು ಇನ್ನೊಬ್ರಿಗೋಸ್ಕರ ನನಗೋಸ್ಕರ ಅಲ್ಲ ಇಲ್ಲೇ ಕೂರ್ತೀನಿ ನಾನು ಕಂಪ್ಲೇಂಟ್ಲೇ ಅದಕ್ಕೆ ನಾನು ಹೇಳ್ತಾ ನೋಡಿ ಮಾಧ್ಯಮ ಮುಖಾಂತರವಾಗಿ ಇವಾಗ ಇದನ್ನು ಮುಖ್ಯಮಂತ್ರಿ ಆಗ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರ ನೋಡ್ತಾ ಇರಬಹುದು ಅವರಿಗೆ ನಾನು ಈಗ ನೇರವಾಗಿ ಹೇಳ್ತಾ ನೋಡಿ ಇದು ಆ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ ಸಿ ಎ ಎಂಡ್ ಆಗಿರೋ ಪ್ರಕಾರ ಅದಕ್ಕೋಸ್ಕರ ಇದನ್ನು ತನಿಖೆಗೆ ಒಳಪಡಿಸಬೇಕಂತ ಈ ಮೂಲಕ ನೀವು ಹೇಳಿದ ಹೆಣ ಸರ್ ಬೇಕಾಗ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಗುಡ್ಡವೇ ಬೇರೆ ಅದಕ್ಕೆ ಸಂಬಂಧ ಇಲ್ಲ ಅಲ್ಲ ನೀವು ಆ ಜಾಗಕ್ಕೆ ಹೋಗ್ಬೇಕು ನೀವು ಹೋಗ್ತೀರಾ ನಾನು ನಾವೇನು ಹೇಳ್ತಾ ಇದ್ದೀನಿ ಇನ್ನೇನು ಸರ್ ಮತ್ತೆ ಮತ್ತೆ ಕೇಳ್ತಾ